ಎಲ್ರಿಗೆ ನಮಸ್ಕಾರ. ಎತ್ತರದಲ್ಲಿ ಎತ್ತರದ ಮರಗಳಲ್ಲಿ ಗೂಡು ಕಟ್ಟಿ ಮರಿ ಮಾಡುವುದು ಗರುಡ ಪಕ್ಷಿಗಳ ಜೀವನ ಕ್ರಮ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಎತ್ತರವಾದ ಹಳೆಯ ಮರಗಳನ್ನು ಮನುಷ್ಯ ಕಡಿದಾಕುತ್ತಿದ್ದಾನೆ. ಆದ್ದರಿಂದ ಇವುಗಳ ಸಂತತಿಯು ಗಂಡಾಂತರವನ್ನು ಎದುರಿಸುತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗರುಡ ಹಕ್ಕಿಗಳು ವಿರಳವಾಗುತ್ತಿವೆ. ಗ್ರಾಮೀಣ ಪ್ರದೇಶದಲ್ಲಿ ಮುಗಿಲೆತ್ತರದಲ್ಲಿ ಗಸ್ತು ಗಸ್ತು ತಿರುಗುತ್ತಿದ್ದ ಈ ಗರುಡ ಹಕ್ಕಿ ಸಂಖ್ಯೆ ಕಡಿಮೆ ಆಗುತ್ತಿದೆ. ಈ ಹಕ್ಕಿಗಳು ತಮ್ಮ ತಮ್ಮ ವಂಶಾಭಿವೃದ್ಧಿಗಾಗಿ ಎತ್ತರದ ಮರಗಳಲ್ಲಿ ಗೂಡು ಕಟ್ಟುತ್ತಿದ್ದವು. ಆದರೆ ಇತ್ತಿನ ಇತ್ತೀಚಿನ ವರ್ಷಗಳಲ್ಲಿ ಎತ್ತರದ ಮತ್ತು ಹಳೆಯ ಮರಗಳನ್ನು ನಾವೇ ಕಡಿದು ಮರಣಹೋಮ ಮಾಡಿ ಅವುಗಳ ಸಂತಾನಾಭಿವೃದ್ಧಿಗೆ ಕುತ್ತು ತಂದಿದ್ದೇವೆ. ಮನುಷ್ಯನು ತನ್ನ ನಾಗರಿಕತೆಯ ಬೆಳವಣಿಗೆಗಾಗಿ ಈ ರೀತಿ ಹಳೆಯ ಮರಗಳನ್ನು ಇನ್ನಷ್ಟು ಕಡಿಯುತ್ತಾ ಬಂದರೆ ಇವುಗಳ ಸಂತತಿ ಇನ್ನಷ್ಟು ಗಂಡಾಂತರ ಎದುರಾಗುವುದಂತೂ ನಿಜ. ಇದಕ್ಕೆ ಪರಿಹಾರವನ್ನು ಯಾರು ಹುಡುಕಬೇಕು? ಉತ್ತರ ಸ್ಪಷ್ಟ, ನಾವೇ ಹುಡುಕಬೇಕು. ಪಾಪ ಗರುಡ ಪಕ್ಷಿಗಳು ಹೀಗೆ ಹುಡುಕಿ ಹುಡುಕಿ ಅವು. ಗರುಡ ಹಕ್ಕಿಯನ್ನು ಬಿಳಿ ಗರುಡ ಎಂದು ಕರೆಯುತ್ತಾರೆ. ಕೇಮಂಕರಿ ಎಂಬ ಸಂಸ್ಕೃತ ಹೆಸರುಗಳಿವೆ. ತುಳುವರು ಗೆಂದಗಿಡಿ ಎಂದು, ಕೊಡವರು ಗರುಡ ಎನ್ನುತ್ತಾರೆ. ಬೆಟ್ಟಕುರುಬರು ಕೇರ್ ಪದ್ದೆ ಎಂದು, ಗರುಡು ಎಂದು ಹಕ್ಕಿ ಪಕ್ಷಿಗಳು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ಬ್ರಾಹ್ಮಿಣಿ ಕೈಟ್ ಎಂದು ಕರೆಯುತ್ತಾರೆ. ಪಕ್ಷಿಶಾಸ್ತ್ರೀಯ ಹ್ಯಾಲಿಯಾಸ್ಟರ್ ಇಂಡಸ್ ಎಂದಿದ್ದಾರೆ. ಸುಮಾರು ನಲವತ್ತೆಂಟು ಸೆಂಟಿಮೀಟರ್ ಗಾತ್ರದ ಕೆಂಪು ಬಿಳಿ ವರ್ಣದ ಸುಂದರದ ಹಕ್ಕಿ. ಗಾಢ ಕೆಂಪನೆಯ ಮೈ ಬಣ್ಣ, ಬಿಳಿ ಬಣ್ಣ ತಲೆ, ಕುತ್ತಿಗೆಯಿಂದ ಎದೆಯವರೆಗೆ ಈ ಬಿಳಿಯೂ ಬಣ್ಣವು ವಿಸ್ತರಿಸಿದೆ. ಮೊನಚಾಗಿರುವ ತುದಿಯಲ್ಲಿ ಕೊಕ್ಕೆಯಂತಿರುವ ಕೊಕ್ಕು ಹಳದಿ ಬಣ್ಣದ್ದು. ಉಗುರು ಮತ್ತು ಬಲಿಷ್ಠವಾದ ಬೆರಳುಗಳಿಂದ ಹಳದಿ ಕಾಣು ಕಾಲುಗಳಿವೆ. ಜನವಸತಿ ಪ್ರದೇಶ, ಕೃಷಿಭೂಮಿ, ತೋಟ, ಜನ ಪ್ರದೇಶಗಳ ಹತ್ತ ಹತ್ತಿರ ಎತ್ತರದ ಮರಗಳ ಮೇಲೆ ಕಾಣಸಿಗುತ್ತವೆ. ಇದಲ್ಲದೆ ಆಕಾಶದಲ್ಲಿ ಹಾರಾಡುತ್ತವೆ. ಕ್ಯಾ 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 ಶಿಳ್ಳೆ ಹಾಕಿದಂತೆ ಶಬ್ದ ಹೊರಹಾಕಿ ಕೂಗುತ್ತವೆ. ಕೀಟ, ಮೀನು, ಕಪ್ಪೆ ಹಾಗೂ ಹಾವುಗಳನ್ನು ಪ್ರಮುಖ ಆಹಾರವಾಗಿದೆ. ಕೆಲಸಲ ಊರ ಕೋಳಿಪಿಳ್ಳಿ ಮರಿಗಳನ್ನು ಬೇಟೆಯಾಡಿ ಹೊತ್ತು ಒಯ್ಯುತ್ತವೆ. ಸಂತಾನೋತ್ಪತ್ತಿ ಸಮಯವು ಡಿಸೆಂಬರ್ನಿಂದ ಏಪ್ರಿಲ್. ಎತ್ತರದ ಮರಗಳಲ್ಲಿ ಕಡ್ಡಿಗಳಿಂದ ಕೂಡಿದ ಆಳವಲ್ಲದ ಅಗಲವಾದ ಗೂಡನ್ನು ಕಟ್ಟಿ ಬೂದು ಮಿಶ್ರಿತ ಬಿಳಿ ಬಣ್ಣದ ಎರಡು ಮೂರು ಮೊಟ್ಟೆಗಳನ್ನಿಟ್ಟು ಸುಮಾರು ಇಪ್ಪತ್ತಾರು ದಿನಗಳವರೆಗೆ ಕಾವು ನೀಡಿ ಮರಿ ಮಾಡಿಸುತ್ತವೆ. ಸಾಂಸಾರಿಕ ಹೊಣೆಯನ್ನು ಗಂಡು ಹೆಣ್ಣುಗಳೆರಡೂ ಕೂಡಿಯೇ ನಿರ್ವಹಿಸುತ್ತವೆ. ತಮ್ಮ ನಾಡಿನ ಅತಿ ಸುಂದರ ಪಕ್ಷಿಗಳಲ್ಲಿ ಗರುಡ ಒಂದು. ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಹೀಗೆ ಹಲವು ಪಕ್ಷಿಗಳ ಬಗ್ಗೆ ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತದೆ.